ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆ ಕಾಯಿಲೆ ಈ ಕಾಯಿಲೆ ಅಂತೇಳಿ ಎಲ್ಲ ನಾವು ಎಲ್ಲಾ ಕಾಯಿಲೆಗಳ ಬಗ್ಗೆ ಹೋರಾಡ್ಕೊಂತ ಹೋರಾಡ್ಕೊಂತ ಬಂದು ಎಲ್ಲ ಕಾಯಿಲೆ ಒಂದೊಂದು ಒಂದೊಂದು ನಿರ್ಮೂಲನೆ ಆಗ್ತಾ ಇದೆ. ಈಗ ಈ ಕುಷ್ಠ ರೋಗನು ಕೂಡ ನಮ್ಮಲ್ಲಿ ಪ್ರಪಂಚದಲ್ಲೇನೆ ಇರಬಾರ್ದು, ಸ್ಪೆಷಲಿ ನಮ್ಮ ಇಂಡಿಯಾದಲ್ಲೇ ಇರಬಾರ್ದು ಅಂತೇಳಿ ಒಂದು ಆ- ಆಂದೋಲನ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ಪಣ ತೊಟ್ಟಿದ್ದಾರೆ. ಯಾರಾದ್ರೂ ಇದ್ರೆ ಇನ್ನು ಇಂಡಿಯಾದಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡ್ರಿ, ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ರಿ, ಅದನ್ನ ಅಲ್ಲೇ ಕಿಲ್ ಮಾಡ್ರಿ, ಹರಡದಂತೆ ನೋಡ್ಕೊಳ್ರಿ ಅಂತೇಳಿ ಒಂದು ಸ್ಪೆಷಲ್ ಅಧ್ಯಯನ ಮಾಡಿದ್ದಾರೆ. ಈ ಅಧ್ಯಯನವನ್ನು ನೀವು ನಮ್ಮ ಮೆಡಿಕಲ್ ಆಫೀಸರ್ಸು ಮತ್ತು ಆಶಾ ವರ್ಕರ್ಸು ಈ ಫೀಲ್ಡ್ನಲ್ಲಿ ಯಾರ್ಯಾರಿದ್ದೀರೋ ಇದಕ್ಕೆ ಸಂಬಂಧಪಟ್ಟವರು ಅವರೆಲ್ಲರೂ ಬೆ- ಇದು ಬೇಜಾರಾಗ್ಲಾರ್ದನೆ ಏನ್ ನೀವು ಇಪ್ಪತ್ತು ಮೂರು ಪಾಂಪ್ಲೆಟ್ ತಗೊಂಡು ಹೋಗ್ರಿ ಮಾ, ಎಲ್ಲರಿಗೆ ಹೋಗೋತ್ನಲ್ಲಿ ಎಲ್ಲರಿಗೆ ಮೇಡಮ್ ಪಾಂಪ್ಲೆಟ್ ಕೊಡ್ರಿ. ಈ ಪಾಂಪ್ಲೆಟ್ ನಲ್ಲಿ ಎಲ್ಲ ನೀಟಾಗಿ ಪ್ರಿಂಟ್ ಆಗಿದೆ ಮಾ. ಇಪ್ಪತ್ತ್ ಮೂರು ಸಿಂಪ್ಟಮ್ಸ್ ಅಂದ್ರೆ ಆ ರೋಗ ಉಳ್ಳವ್ರಿಗೆ ಹೆಂಗಿರ್ತೈತಿ, ಏನ್ ಕಾಣ್ತೈತಿ. ಈಗ ಜ್ವರ ಬಂದೈತಂದ್ರೆ ಕೆಮ್ಮು ನೆಗಡಿ ಬರ್ತದಪ್ಪ, ಏ ನನಗೆ ಜ್ವರ ಬಂದೈತೇನೋ, ಕೆಮ್ಮು ನೆಗಡಿ ಬಂದೈತೆ ಹಂಗ ಕಾಣಿಸ್ತೈತಲ್ಲ. ಕುಷ್ಠರೋಗ ಒಳಗಡೆ ಇದ್ದಾಗ, ನಮ್ಮ ದೇಹದಲ್ಲಿದ್ದಾಗ ಏನು ಈ ಇಪ್ಪತ್ಮೂರು ಕಾಲಮ್ಸ್ ಏನಿದಾವಲ್ಲ ಅದರಲ್ಲಿ ಯಾವುದು ಒಂದಿದ್ರೂನು ನೀವು ಆಶಾ ವರ್ಕರ್ಗೆ ಫೋನನ್ನ ಮಾಡ್ರಿ, ಇಲ್ಲ ಹಾಸ್ಪಿಟ್ಲ್ಗನ್ನ ಬರ್ರಿ, ಯಾರಿಗನ್ನ ಕೇಳ್ರಿ, ಅದನ್ನ ಚೆಕ್ ಮಾಡಿಸ್ಕೊಳ್ರಿ. ನಾನ್ ದೇವರಲ್ಲಿ, ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ರೋಗ ಯಾರಿಗೂ ಬರಬಾರ್ದು ಅಂತೇಳಿ. ಆದ್ರೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಯಾವುದೇ ಆಗ್ಲಿ ಸಸಿನ ಹಿಂಗ ಮ್, ತುಂಡು ಮಾಡಿ ಹಾಕೋದು ಭಾರಿ ಈಸಿ. ಅದೇ ಈ ಆಲ್ದ ಮರದನ ನಾವು ಕೈಯಿಂದ ಹಿಂಗ ಇದು ಮುರಿಯಾಕ ಆಗ್ತದೆ. ದೊಡ್ಡ ದೊಡ್ಡ ಮಿಷನ್ ತರಬೇಕು, ರಾಡ್ ತರಬೇಕು. ಹಂಗೆ ರೋಗ ಹೆಚ್ಚಾದ್ಮೇಲೆ ಸುಡುಗಾಡಿಗೆ ಹೋಗ್ಬೇಕಾಗ್ಲಿ ನಾವು ಮತ್ತೆ ಅದನ್ನ ಗುಣಪಡಿಸ್ಕೊಳಕ್ ಆಗೋದಿಲ್ಲ. ನಿನ್ನಿಂದ ಬೇರೆ ರೋಗ ಆದ್ರೆ ಟಾಲರೇಟ್ ಮಾಡ್ತಾರ ಮನೆಯಲ್ಲಿ. ಈ ರೋಗ ಬಂದಾಗ ಯಾರು ಟಾಲರೇಟ್ ಮಾಡಲ್ಲ, ಅವ್ರಿಗೆ ಯಾರು ಹೆಲ್ಪ್ ಮಾಡಕ್ಕೂ ಹೋಗಲ್ಲ. ಇದ್ರ ಬಗ್ಗೆ ತುಂಬಾ ಹಳೆ ಕಾಲದಲ್ಲಿ ತುಂಬಾ ಸಿನಿಮಾಗಳು ಬಂದ್ವು ಕುಷ್ಠರೋಗ ಬಗ್ಗೆನೆ, ಅಂತವೆಲ್ಲ ಇರ್ತಾವಮ್ಮ. ನಾವು ಅಸಲ ಇದನ್ನ ಬರ್ಲಾರ್ದಾಗನೇ ಜಾಗೃತರಾಗ್ಬೋದು. ಯಾಕಂದ್ರೆ ಇಪ್ಪತ್ತ್ ಮೂರರಲ್ಲಿ ನಾವು ಯಾವುದೇ ಒಂದು ಡೌಟ್ ಇದ್ರೆ, ಈಗ ತಾನೇ ಹೇಳ್ದೆ ನಾನು, ನಮ್ಮ ಆಶಾ ವರ್ಕರ್ಗೆ, ಮೆಡಿಕಲ್ ಆಫೀಸರ್ಗೆ ಎಲ್ಲರಿಗೂ ತಿಳಿಸ್ರಿ, ಚೆಕ್ ಮಾಡಿಸ್ಕೊಂಡು ಹೋಗ್ರಿ. ಏನ್ ನಾವು ಸಂಕೋಚ ಬೀಳೋದೇನು ಅವಶ್ಯಕತೆ ಇಲ್ಲ. ಏ, ನಮ್ಗೆ ಈ ರೋಗ ಸಿಂಪ್ಟಮ್ಸ್ ಕಾಣಿಸ್ಕೊಂತಾ ಇದೆ, ನಾನು ಹೋಗಿ ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ರೆ ಹೆಂಗಪ್ಪ, ನನ್ನ ಹೆಂಗ್ ನೋಡ್ತಾರ ಅವರು, ಮನೆಯವ್ರು ಹೆಂಗ್ ನೋಡ್ತಾರ ಅಂತೇಳಿ ನೀವು ಸಂಕೋಚ ಪಟ್ಕೊಂಡು ನೀವು ಮನ್ಸಿನಾಗೆ ಇಟ್ಕೊಂಡು ರೋಗ ದೊಡ್ಡದ್ ಮಾಡ್ಕೊಂಡ್ರೆ ಸಮಾಜಕ್ಕೂ ಹಾನಿಕರ, ನಿಮ್ ಮನೆಯವ್ರಿಗೂ ಹಾನಿಕರ. ಹಂಗ ಆಗ್ಬಾರ್ದು.
ಅದನ್ನ ಅಲ್ಲೇ ನಿರ್ಮೂಲನೆ ಮಾಡಬೇಕು ಅಂತೇಳಿ ಈ ಒಂದು ಜಾಥಾ, ಇದು ಏನ್ ಡ್ರೈವ್ ಏನಿದೆ ಇದು ಮಾಡ್ತಾ ಇದ್ದಾರೆ. ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ. ಎಲ್ಲರೂ ಹೋಗೋತ್ನಲ್ಲಿ ಪೇಪರ್ಸ್ ತಗೊಂಡೋಗ್ರಮ್ಮ, ಚೆಕ್ ಮಾಡ್ಕೊಳ್ರಿ, ಸಂಕೋಚ ಪಡಬೇಡ್ರಿ, ತೋರಿಸ್ಕೊಳ್ರಿ ಬಂದು. ಯಾರಾದ್ರೂ ಏನಾದ್ರೂ ನಿಮ್ಗೆ ನೋಡೋದಿಲ್ಲ ಮಾಡೋದಿಲ್ಲ ಅಂದ್ರೆ ನನ್ನ ನಂಬರ್ ಇದೆ, ನಮ್ಮ ಮನೆ ಗೊತ್ತು ನಿಮ್ಮೆಲ್ಲರಿಗೂ, ಹೇಳ್ರಿ, ತಿಳಿಸ್ರಿ, ನಾನು ಸಪೋರ್ಟ್ ಮಾಡ್ತೀನಿ.
ಕುಷ್ಠರೋಗ ಈಗ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಸೊ ಉದ್ದೇಶ ಇಷ್ಟೇ. ಸೊ ಎಲ್ಲರೂ ಇದರ ಬಗ್ಗೆ ತಿಳುವಳಿಕೆ ಇರಬೇಕು. ತಿಳ್ಕರೆ ತಿಳ್ಕೊಂಡು ಇದರದ್ದು ಕಾಯಿಲೆ ಬಗ್ಗೆ ಏನಾದರೂ ತೊಂದರೆ ಇದ್ದರೆ ಬೇಗ ಆಸ್ಪತ್ರೆಗೆ ಬಂದರೆ ಡಾಕ್ಟರ್ಗಳು ನೋಡ್ಬಿಟ್ಟು ಚಿಕಿತ್ಸೆ ಕೊಡ್ತಾರೆ. ಅವಾಗ ಏನಾಗ್ತದೆ ಅಂದರೆ ಬೇರೆಯವ್ರಿಗೆ ಹರಡೋದು ಕಡಿಮೆ ಆಗ್ತದೆ, ಜೊತೆಗೆ ತಾವು ಸುರಕ್ಷಿತವಾಗಿರ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ನು ಇರ್ತದೆ. ಸೊ ಈ ಉದ್ದೇಶದಿಂದ ಇವತ್ತು ನಾವು L C D C leprosy case detection campaign ಇವತ್ತು ಮೂರನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಚಾಲನೆಯಲ್ಲಿರ್ತದೆ. ಇದು ಫೋರ್ಟ್ ನೈಟ್ ಕಾರ್ಯಕ್ರಮ, ಅಂದರೆ ಪಾಕ್ಷಿಕ ಕಾರ್ಯಕ್ರಮ, ಹದಿನೈದು ದಿವಸನೂ ಇರ್ತದೆ. ಎಲ್ಲ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ವಾಲಂಟಿಯರ್ಸು ಮತ್ತು ನಮ್ಮ ಪಿ ಎಚ್ ಸಿ ಒಸು, ಸೂಪರ್ವೈಸರ್ಸು ಮತ್ತು ನಾವು ಮತ್ತು ಟಿ ಎಚ್ ಒಗಳು, ಎಲ್ಲ ಮೆಡಿಕಲ್ ಆಫೀಸರ್ಸ್ಗಳು ಇದರಲ್ಲಿ ಎಲ್ಲರೂ ಭಾಗಿಯಾಗಿ ಮನೆ ಮನೆ ಭೇಟಿ ನೀಡಿಬಿಟ್ಟು ಮನೆಯಲ್ಲಿ ಎಲ್ಲ ಪ್ರತಿಯೊಬ್ಬರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲರಿಗೂ ಪರೀಕ್ಷೆ ಮಾಡಿ ಇದ್ರ ಬಗ್ಗೆ ಮೊದಲನೇದಾಗಿ ಮಾಹಿತಿ ಕೊಟ್ಟು ಪರೀಕ್ಷೆ ಮಾಡಿ ಆಮೇಲೆ ಅವ್ರಿಗೇನಾದರೂ ತೊಂದರೆ ಇದ್ದರೆ ಅಥವಾ ನಿಜವಾಗ್ಲೂ ಏನಾದರೂ ಖಚಿತಪಡಿಸಿದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಬಿಟ್ಟು ನಮ್ಮಲ್ಲಿ ಚಿಕಿತ್ಸೆ ಕೊಡಿಸ್ತಾರೆ. ಸೊ ಈ ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿರ್ತದೆ. ಪ್ಲಸ್ ಬೇಗ ನಾವು ಇದನ್ನು ಪತ್ತೆ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗುಣನೂ ಮಾಡ್ಬೋದು.